78 ಕೆರೆ ತುಂಬಿಸದ ರಾಜ್ಯ ಸರ್ಕಾರ ಕೊಪ್ಪಳ ಜಿಲ್ಲೆಗೆ ಅನ್ಯಾಯ ಮಾಡಿದೆ: ಜೆಎಂ ವೀರಸಂಗಯ್ಯ. ರಾಜ್ಯ ಸರ್ಕಾರ ತಮ್ಮ ತಮ್ಮ ಮಧ್ಯೆ ಸಮನ್ವಯ ಕೊರತೆಯಿಂದ ಕೆರೆಗೆ ನೀರು ತುಂಬಿಸುವ ಯೋಜನೆಯ ಹಿನ್ನಡೆಯಾಗಲು ಕಾರಣ. ಇದರಿಂದ ನೀರಾವರಿ ಮಂತ್ರಿಗಳಾದ ಡಿಕೆ ಶಿವಕುಮಾರ ಈ ಕಡೆ ಗಮನ ಹರಿಸಬೇಕೆಂದು ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಕಾರ್ಯಾಧ್ಯಕ್ಷ ಜೆಎಂ ವೀರಸಂಗಯ್ಯ ಹೇಳಿದರು. ಕರ್ನಾಟಕ ರಾಜ್ಯ ರೈತ ಸಂಘದಿಂದ ಮಂಗಳವಾರ ಏರ್ಪಡಿಸಿದ್ದ ಕೃಷ್ಣ ಭಾಗ್ಯ ಜಲ ನಿಗಮ ಕೊಪ್ಪಳ ಏತ ನೀರಾವರಿ ಯೋಜನೆಯಲ್ಲಿ ಜಿಲ್ಲೆಯ 78 ಕೆರೆಗಳನ್ನು ತುಂಬಿಸದ ರಾಜ್ಯ ಸರ್ಕಾರದ ಕ್ರಮ ಖಂಡಿಸಿ ಮಂಗಳವಾರ ಯಲಬುರ್ಗಾದ ಚೆನ್ನಮ್ಮ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ಮಾತನಾಡಿ, ಒಣ ಬೇಸಾಯದಿಂದ ಕೂಡಿದ ಕೊಪ್ಪಳ ಜಿಲ್ಲೆಯು ತುಂಗಭದ್ರಾ ಮತ್ತು ಕೃಷ್ಣಾ ನದಿಯ ಮಧ್ಯದಲ್ಲಿರುವ ಜಿಲ್ಲೆಯಾಗಿದ್ದು, ಸದಾ ಈ ಭಾಗ ಬರಗಾಲದಿಂದ ತತ್ತರಿಸಿ ಹೋಗಿದ್ದಾರೆ. ಅಂತರ್ಜಲ ಕುಸಿತದಿಂದ ಜನ ಜಾನುವಾರುಗಳು ನೀರಿಲ್ಲದೆ ಪರದಾಡುವಂತಾಗಿದೆ. ನದಿಯ ನೀರು ಸುಮ್ಮನೆ ಸಮುದ್ರ ಸೇರುತ್ತಿದೆ. ಕೂಡಲೇ ಕೊಪ್ಪಳ ಏತ ನೀರಾವರಿ ಜಾರಿ ಮಾಡಬೇಕು ಎಂದು ಆರ್ಥಿಕ ಸಲಹೆಗಾರ ಕ್ಷೇತ್ರ ಶಾಸಕರಾದ ಬಸವರಾಜ ರಾಯರೆಡ್ಡಿಯವರು ಸರ್ಕಾರದ ಗಮನಕ್ಕೆ ತರಬೇಕೆಂದು ಒತ್ತಾಯಿಸಿದರು. ನಂತರ ಅಲ್ಲಮ ಪ್ರಭು ಬೆಟ್ಟದೂರು ಮಾತನಾಡಿ, ಕೃಷ್ಣಾ ತುಂಗಭದ್ರಾ ನದಿ ನೀರು ಖಾಲಿ ಹರಿದು ಹೋಗುತ್ತಿರುವುದು ದುರಂತ. ಕ್ರಸ್ಟ್ ಗೇಟ್ಗಳು ಡ್ಯಾಮೇಜ್ ಇರುವುದು ಗೊತ್ತಿದ್ದು ಸರ್ಕಾರ ಸರಿಪಡಿಸದೆ ನಿರ್ಲಕ್ಷಿಸುತ್ತಿರುವುದು ಏಕೆ? ಈ ವಿಚಾರದಲ್ಲಿ ರಾಜಕಾರಣಿಗಳು ರಾಜಕೀಯ ಮಾಡದೆ ರೈತರ ಹಿತಾಸಕ್ತಿ ಪರವಾಗಿ ಧ್ವನಿ ಎತ್ತುವ ಕೆಲಸ ಮಾಡಿ ತಾಲೂಕಿನಲ್ಲಿ ತಮ್ಮ ಅಸ್ತಿತ್ವ ಉಳಿಸಿಕೊಳ್ಳಬೇಕು ಮತ್ತು ಬಿಎಸ್ಪಿಎಲ್ ಕಾರ್ಖಾನೆ ಸ್ಥಾಪನೆಯಿಂದ ಜನರಿಗೆ ಸಾಕಷ್ಟು ತೊಂದರೆಯಾಗುತ್ತಿದೆ. ಆದರೂ ಸರ್ಕಾರ ಇದರ ಬಗ್ಗೆ ಕಿಂಚಿತ್ತೂ ಕಾಳಜಿ ವಹಿಸುತ್ತಿಲ್ಲ. ರೈತರ ಬದುಕಿನ ಜೊತೆ ಚೆಲ್ಲಾಟವಾಡುತ್ತಿದೆ. ಕೆರೆ ತುಂಬಿಸುವ ಯೋಜನೆಯಲ್ಲಿ ಸಾಕಷ್ಟು ಅನ್ಯಾಯ ಆಗುತ್ತಿದೆ ಎಂದು ಸರ್ಕಾರಕ್ಕೆ ಈ ಮೂಲಕ ಎಚ್ಚರಿಕೆ ನೀಡಿದರು. ಈ ಪ್ರತಿಭಟನೆಯಲ್ಲಿ ರೈತ ಸಂಘಟನೆ ಕೊಪ್ಪಳ ಜಿಲ್ಲಾಧ್ಯಕ್ಷ ಭೀಮಸೇನ ಕಲಕೇರಿ, ಜಿಲ್ಲಾ ಸಂಯೋಜಕ ತಿಪ್ಪಯ್ಯಸ್ವಾಮಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ವೆಂಕಟ ಗೊನ್ನಾಳ, ಜಿಲ್ಲಾ ಕಾರ್ಯಾಧ್ಯಕ್ಷ ಕನಕಪ್ಪ ಪೂಜಾರ, ಜಿಲ್ಲಾ ಉಪಾಧ್ಯಕ್ಷ ಹನುಮಂತಪ್ಪ ಇರಕಲ್ ಗಾಡ, ನಾಗಪ್ಪ ಕಿನ್ನಾಳ, ಯಂಕಪ್ಪ ಕಸನಕಂಡಿ, ಶೇಖಪ್ಪ ಹಟ್ಟಿ, ಜಿಲ್ಲಾ ಖಜಾಂಚಿ ಬಸವರಾಜ ಹುಗಾರ, ದೇವಪ್ಪ ಮುದ್ಲಾಪುರ ಸೇರಿದಂತೆ ಜಿಲ್ಲೆಯ ಅನೇಕ ರೈತ ಮುಖಂಡರು ಉಪಸ್ಥಿತರಿದ್ದರು. ವರದಿ ಸಿಎ ಆದಿ, ಪ್ರಜಾಪವರ್ ನ್ಯೂಸ್, ಯಲಬುರ್ಗಾ.
ಇತ್ತು. ನೀವು ಇಷ್ಟು ದಿನ ಬಂದು ಏನ್ ಮಾಡಿದ್ರಿ ಶಾಸಕರೇ? ರಾಯರೆಡ್ಡಿ ಅವರು ಬಹಳ ಸ್ಪಷ್ಟವಾಗಿ ಉತ್ತರ ಕೊಡಬೇಕಾಗತ್ತೆ. ಆ ಸರ್ಕಾರ ಈಗ ಮಾಡ್ತು, ಈ ಸರ್ಕಾರ ಆಗ ಮಾಡ್ತು ಅಂತೇಳಿ ನಮ್ಮ ರೈತರ ಮಧ್ಯೆ ಚೆಲ್ಲಾಟ ಆಡ್ಲಿಕ್ಕೆ ನಾವು ನಿಮ್ಮನ್ನ ಬಿಡಲ್ಲ. ಟ್ರಾನ್ಸ್ಫಾರ್ಮ್ ಆಗಿ ಕಳೆದ 2.5 ವರ್ಷ ಆಯ್ತು ನೀವು ಅಧಿಕಾರಕ್ಕೆ ಬಂದು. ಇಷ್ಟು ದಿನಗಳಲ್ಲಿ ಏನು ಮಾಡಿದಿರಿ ನೀವು? ಈ ಸಂದರ್ಭವನ್ನು ದುರುಪಯೋಗ ಮಾಡಿಕೊಂಡು ಬಿಜೆಪಿಯವರು ರಾಜಕಾರಣ ಮಾಡೋದನ್ನು ನಾವು ಒಪ್ಪಲ್ಲ. ರೈತರ ರಕ್ಷಣೆ ಮಾಡಲಿಕ್ಕೆ ಬೇಕಾದಂತ ಕೆಲಸವನ್ನ ಮಾಡಲೇಬೇಕು. ಮೊನ್ನೆ ಮೊನ್ನೆ ನಾವು ಹೋರಾಟ ಮಾಡ್ತೀವಿ ಅಂತ ಗೊತ್ತಾದ್ಮೇಲೆ ಒಂದು ಕೆರೆಗೆ 2 ತಾಸು ನೀರು ಬಿಟ್ಟಂಗ ಮಾಡಿ ಮತ್ತೆ ಮೋಟರ್ಗಳನ್ನ ಆಫ್ ಮಾಡಿದಾರೆ. ಅಂದ್ರೆ ನಮ್ಮ ರೈತರು ಯಲಬುರ್ಗಕ್ಕೆ ಬರಬಾರ್ದು, ಪ್ರತಿಭಟನೆ ಮಾಡಬಾರ್ದು, ಈ ರೀತಿಯ ಕುತಂತ್ರಕ್ಕೆ ನಾವು ಒಪ್ಪಲ್ಲ. ನಾವು ಬಂದಿದ್ದೀವಿ ಇವತ್ತು ಬಹಳ
ನಾನಿಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದೇನೆ. ಬಂಧುಗಳೇ, ಕಳಪೆ ಕಾಮಗಾರಿಯಿಂದ ರೈತರಿಗೆ ಬಹಳಷ್ಟು ಅನ್ಯಾಯ ಆಗ್ತದೆ. ಎಂದೋ ಮುಗಿದಂತಹ ಕಾಮಗಾರಿಯಿಂದ ನೀರನ್ನು ಕೆರೆಗೆ ತುಂಬಿಸಲಿಕ್ಕೆ ಸರ್ಕಾರಕ್ಕೆ ಏನು ಸಮಸ್ಯೆ ಅಂತ ನಾ ಕೇಳ್ತಾ ಇದ್ದೇನೆ. ಸರ್ಕಾರಕ್ಕೆ ಏನು ಸಮಸ್ಯೆ? ಪೈಪ್ಲೈನ್ ಅನ್ನು ಪರೀಕ್ಷೆ ಮಾಡಿ, ಕುದುರೆಮೋತಿಯಲ್ಲಿ ಪೈಪ್ಲೈನ್ ಅನ್ನು ಪರೀಕ್ಷೆ ಮಾಡಿದ ವಿಷಯ ಗೊತ್ತಾಯ್ತು. ತಕ್ಷಣ ಪರೀಕ್ಷೆ ಮಾಡಿದ ಕೂಡಲೇ ಕೆರೆಗೆ ನೀರು ತುಂಬಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಉತ್ತರ ಕರ್ನಾಟಕದಲ್ಲಿ ಮತ್ತು ದಕ್ಷಿಣ ಕರ್ನಾಟಕದಲ್ಲಿ ಕೆರೆ ತುಂಬಿಸುವಂತ ಕೆಲಸಗಳು ತ್ವರಿತಗತಿಯಲ್ಲಿ ನಡೀತಾ ಇವೆ. ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ ಕಲ್ಯಾಣ ಇರುವುದನ್ನು ಬಿಟ್ರೆ ರೈತರಿಗೆ ಕಲ್ಯಾಣ ಆಗ್ತಾ ಇಲ್ಲ, ರೈತರಿಗೆ ಒಳ್ಳೇದಾಗ್ತಾ ಇಲ್ಲ. ರೈತರ ಬೆಳೆಗಳು ಇವತ್ತು ಹಾಳಾಗ್ತಕ್ಕಂತಹ ಒಂದು ದುಸ್ಥಿತಿ ಇದೆ.